ತಾತನ್ನ ಕಳಿಸಿ ಸೀದಾ ರೂಮ್ಗೆ ಹೋಗಿ ಕೂತ್ಕೊಂಡೆ. ಹಾಗೆಯೇ ಬೆಡ್ ಮೇಲಿಂದ ವಿಂಡೋ ಓಪನ್ ಮಾಡಿದೆ. ಬಿಸಿ ಬಿಸಿ ಗಾಳಿ ಒಳಗೆ ಬಂತು. ನನಗಿಲ್ಲೆಲ್ಲ ಆಗ್ಬರತ್ತೋ ಏನೋ ನನಗೆ ಗೊತ್ತಿಲ್ಲ, ಆದರೆ ಏನು ಮಾಡೋದು, ಬಂದಾಯಿತು, ಇನ್ನು ಮೂರು ವರ್ಷ ಇದೇ ನನ್ನ ಜಗತ್ತು ಅಂತ ನನಗೆ ನಾನೇ ಸಮಾಧಾನ ಮಾಡಿಕೊಂಡು ಧೈರ್ಯ ಹೇಳಿದೆ. ಫಸ್ಟ್ ರೂಮ್ ಕ್ಲೀನ್ ಮಾಡಬೇಕಾಗಿತ್ತು. ಧೂಳು ಹಿಡಿದು ಹೋಗಿತ್ತು, ಫ್ಯಾನು, ಕಿಟಕಿ, ಸಂಧಿ ಎಲ್ಲ ಕಡೆ ಧೂಳು. ಸೀದಾ ಅಲ್ಲಿದ್ದ ಹಿಡ್ಸುಡಿ ತಗೊಂಡು ಗುಡಿಸ್ಲಿಕ್ಕೆ ಶುರು ಮಾಡಿದೆ. ಅಷ್ಟರಲ್ಲಿ ಯಾರೋ ಡೋರ್ ಓಪನ್ ಮಾಡಿದ್ರು. ರೂಮಿನಲ್ಲಿದ್ದ ಧೂಳು ಪೂರಾ ಅವರ ಮೂಗಿಗೆ ಹೋಯಿತು. ಅಕ್ಷಿ ಮಾಡ್ಲಿಕ್ಕೆ ಶುರು ಮಾಡಿದರು. ಸಾರಿ ಸಾರಿ ಸಾರಿ, ನೀವು ಬರ್ತಿದ್ದದ್ದು ಗೊತ್ತಾಗಲಿಲ್ಲ ಅಂತ ನಾನೇ ಫಸ್ಟ್ ಸಾರಿ ಕೇಳಿದೆ. ಆದರೆ ಅವರು ಆ ಸೀನುದ್ರ ನಡುವೆ it's okay ಅಂತ ಥಮ್ಸಪ್ ತೋರಿಸಿದ್ರು. ಅದನ್ನು ನೋಡಿ ನನಗೆ ಸ್ವಲ್ಪ ಸಮಾಧಾನ ಆಯಿತು. ಅದೇ ಫಸ್ಟ್ ಇಂಪ್ರೆಷನ್ನೇ ಹೀಗಾಯ್ತಲ್ಲ ಅನ್ನೋ ಒಂದು ಬೇಜಾರು ಮನಸ್ಸಲ್ಲಿತ್ತು. ನಾನು ಚಾರಿತ್ರ್ಯ ಅಂತ, ಹೆಲೋ ನಾನು ಸೋನಿಕಾ ಅಂತ ಅವ್ರು ಅವ್ರ ಹೆಸರನ್ನು ಹೇಳಿದ್ರು. ಅವ್ರ ಫೇಸಲ್ಲಿದ್ದ ಆ ಸ್ಮೈಲ್ ತುಂಬ ಕ್ಯೂಟಾಗಿತ್ತು. ಸ್ಮೈಲ್ ಮಾಡಬೇಕಾದ್ರೆ ಅವ್ರ ಕೆನ್ನೆಯಲ್ಲಿ ಕಾಣಿಸ್ತಿದ್ದ ಡಿಂಪಲ್ ನನಗೆ ಇವತ್ತಿಗೂ ಹಾಗೆ ನೆನಪಿದೆ. ಅದು ಒಮ್ಮೆಲೆ ಧೂಳು ಬಂತಲ್ಲ, ಹಾಗಾಗಿ ಅಕ್ಷಿ ಬರ್ಲಿಕ್ಕೆ ಶುರುವಾಯ್ತು ಅಷ್ಟೇ, ಏನೂ ತೊಂದರೆ ಇಲ್ಲ ಬಿಡಿ ಅಂತ ಅವರೇ ಹೇಳಿದರು. ಅದು ಕೇಳಿ ನನಗೆ ಸ್ವಲ್ಪ ಸಮಾಧಾನ ಆಯಿತು. ಆದರೆ ಅವ್ರು ಹಾಗೆ ಹೇಳಿದ ಮಾತ್ರಕ್ಕೆ ಏನೇ ಆದರೂ ಫಸ್ಟ್ ಇಂಪ್ರೆಷನ್ ಹೀಗಾಯ್ತಲ್ಲ ಅನ್ನೋದು ನನ್ನ ಮನಸ್ಸಿನ ಮೂಲೆಯಲ್ಲಿದ್ದದ್ದಂತೂ ನಿಜ. ಯಾವ ಡಿಪಾರ್ಟ್ಮೆಂಟ್ ಅಂತ ಅವರೇ ಕೇಳಿದ್ರು. ನಾನು ಡ್ರಾಯಿಂಗ್ ಆರ್ಟ್ಸ್ ಅಂತ ಹೇಳಿದೆ. ಹೋ ಹೌದಾ, ನಾನು music department. Okay, room clean ಮಾಡಲಿಕ್ಕೆಲ್ಲ ನಾನು ಸೇರ್ತೇನೆ, ತೊಂದರೆ ಇಲ್ಲ. ಆದರೆ ಫಸ್ಟಿಗೆ ಒಮ್ಮೆ ಕೆಳಗೆ ಹೋಗಿ ನನ್ನ ಎರಡು ಬ್ಯಾಗ್ ಇದೆ, ಅದು ತಗೊಂಡು ಬರಲ್ಲ, ಆಮೇಲೆ ನಿಮ್ಮೊಟ್ಟಿಗೆ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದ್ರು. ನಾನು ಸರಿ, ಆದರೆ ನಾನು ಬರ್ತೇನೆ, ನಾಲ್ಕು ಫ್ಲೋರ್ ಹತ್ಕೊಂಡು ಬರಬೇಕಲ್ಲ, ಲಗೇಜ್ ನಾನು ಹೆಲ್ಪ್ ಮಾಡ್ತೀನಿ ಅಂತ ನಾನು ಅವ್ರ ಜೊತೆ ಕೆಳಗೆ ಹೋದೆ. ಅವರ ಅಪ್ಪ ಅಮ್ಮ ಕೆಳಗೆ ಕಾರ್ ಹತ್ರ ನಿಂತಿದ್ರು. ಅವ್ರು ನನ್ನನ್ನು ಅವ್ರ ಅಪ್ಪ ಅಮ್ಮನಿಗೆ ಪರಿಚಯ ಮಾಡಿದ್ರು. ನಮ್ಮ ಊರು ಎಲ್ಲಿ, ಏನು ಎಂತ ಅಂತ ಕೇಳಿದ್ರು. ಆಚೆ ಈಚೆ ಒಂದು ಸಣ್ಣ ಸೆಲ್ಫ್ ಇಂಟ್ರೊಡಕ್ಷನ್ ಆಯಿತು. ಅವರು ಅವ್ರ ಬಗ್ಗೆ ಹೇಳಿದ್ರು. ಅವ್ರ ಅಮ್ಮನ ಮುಖದಲ್ಲಿ ಮಾತ್ರ ಏನೋ ಒಂದು ಭಯ ಇತ್ತು. ನನ್ನನ್ನು ನೋಡಿ, ಇವಳು ಸ್ವಲ್ಪ ಜೋರಿದ್ದಾಳೆ ಆಯ್ತಮ್ಮ, ಸ್ವಲ್ಪ ನೋಡಿಕೊ, ಜಗಳ ಎಲ್ಲ ಆಡಬೇಡಿ ಆಯಿತಾ, ಹೇಗೂ ಮೂರು ವರ್ಷ ಇರುವುದಲ್ಲ, ಅದು ಕಣ್ಣು ಮುಚ್ಚಿ ತೆಗೆಯುವಾಗ ಹೋಗ್ತದೆ, ಹಾಗಾಗಿ ನೀವು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡಿರ್ಬೇಕಾಗ್ತದೆ, ಇವಳು ಸ್ವಲ್ಪ ಹಾಗೆಯಾ ಏನು ಅಂದ್ಕೊಳ್ಬೇಡ ಆಯಿತಾ ಅಂತ ಹೇಳಿದ್ರು. ನಾನು ಪರವಾಗಿಲ್ಲ ಆಂಟಿ, ತೊಂದರೆ ಇಲ್ಲ, ಹಾಗೇನಿಲ್ಲ ಅಂತ ನಾನು ತಲೆ ಅಲ್ಲಾಡಿಸ್ದೆ. Sonika for the first time hostel ಲೈಫಿಗೆ ಎಂಟ್ರಾಗಿದ್ಲು. ಅವಳ ಅಪ್ಪ ಅಮ್ಮನಿಗೆ ಸ್ವಲ್ಪ ಹೆದರಿಕೆ ಇದ್ದದ್ದು ಮುಖದಲ್ಲಿ ಎದ್ದು ಕಾಣಿಸ್ತಿತ್ತು. ಆದರೆ ಅವಳ ಮುಖದಲ್ಲಿ ಯಾವ ಭಯ ಆಗಲಿ ಯಾವುದೇ ಒಂದು ಟೆನ್ಷನ್ ಆಗಲಿ ಇರಲಿಲ್ಲ. ಅವಳು ಆರಾಮದಲ್ಲಿದ್ಲು.
ಅವ್ರು ಸ್ವಲ್ಪ ಅಡ್ವೈಸ್ ಮಾಡೋದಕ್ಕೆ ಶುರು ಮಾಡಿದಾಗ, ಸರಿ ಹಾಗಾದರೆ ಕಾಣುವ ನೀವು ಹೊರಡಿ ಅಂತ ಹೇಳಿ ಅವರನ್ನು ಕಳಿಸಿದ್ಲು. ನಾನು ಓ ಭಾರಿ ಜಾಲಿಯಲ್ಲಿದ್ದಾಳೆ ಹುಡುಗಿ, ಮೂರು ವರ್ಷ ತುಂಬ ಜಾಲಿಯಾಗಿ ಹೋಗ್ಬಿಡತ್ತೇನೋ ಅಂತ ಮನಸ್ಸಲ್ಲೇ ಅಂದ್ಕೊಂಡೆ. ಮುಂದೇನಾಯಿತು ಅಂತ ನೆಕ್ಸ್ಟ್ ಎಪಿಸೋಡಲ್ಲಿ ತಿಳಿಸ್ತೇನೆ. ನಾನು ಸೋನಿಕಾ ಹಾಸ್ಟೆಲಿಗೆ ಬ ಹಾಸ್ಟೆಲ್ ರೂಮ್ಗೆ ಬಂದಾಯಿತು. ಇನ್ನೊಂದು ಹುಡುಗಿ ಯಾರು ಅಂತ ನೆಕ್ಸ್ಟ್ ಎಪಿಸೋಡಲ್ಲಿ ಮತ್ತೆ ಹೇಳ್ತೀನಿ, ಮಿಸ್ ಮಾಡದೆ ಕೇಳಿ.